ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ನಿಮಗೆ ವೆರಿ ಪವರ್ಫುಲ್ ಆದಂಥ ಸೀಕ್ರೆಟ್ ಮೆಥಡನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇಪ್ಪತ್ನಾಲ್ಕು ಗಂಟೆಯಲ್ಲೇ ಇದು ರಿಸಲ್ಟ್ ಅನ್ನೋದು ಕೊಡ್ತಾ ಬರುತ್ತೆ. ಶುಕ್ರನ ಆ್ಯಕ್ಟಿವೇಟ್ ಮಾಡುತ್ತೆ, ನಿಮ್ಮ ಹಣದ ಸಮಸ್ಯೆಯನ್ನು ಬಗೆಹರಿಸುತ್ತೆ. ಹಾಗೆಯೇ ಯಾರೆಲ್ಲ ಬಿಸ್ನೆಸ್ ಮಾಡ್ತಾಯಿದ್ರಿ, ನನಗಿಷ್ಟು ದಿನ ಬಿಸ್ನೆಸ್ ಚೆನ್ನಾಗಿ ಆಗ್ತಾಯಿತ್ತು, ಇದ್ದಕ್ಕಿದ್ದಂಗೆ ಡಲ್ ಆಗಿದೆ ಅನ್ನೋದಾಗಲಿ, ಅಥವಾ ನನಗೆ ಬಿಸ್ನೆಸ್ಸೇ ಆಗ್ತಾ ಇಲ್ಲ ಅನ್ನೋರು ನೀವು ಈ ರೀತಿಯಾಗಿ ಈ ಒಂದು ನಂಬರನ್ನು ನಿಮ್ಮ ಕೈ ಮೇಲೆ ಬರ್ಕೊಂಡು ಹೋದರೆ ಸಾಕು, ನಿಮ್ಮ ಬಿಸ್ನೆಸ್ ಅನ್ನೋದು ಚೆನ್ನಾಗಾಗ್ತಾ ಹೋಗುತ್ತೆ. ಯಾರಿಗೂ ಹಣ ಕೊಟ್ಬಿಟ್ಟಿದ್ದೀನಿ, ತುಂಬ ದಿನಗಳಿಂದ ಸತಾಯಿಸ್ತಾ ಇದ್ದಾರೆ, ಹಣನೇ ಕೊಡ್ತಾ ಇಲ್ಲ ಅನ್ನೋರು ಕೂಡ ನೀವು ಈ ಒಂದು ನಂಬರನ್ನು ನಿಮ್ಮ ಕೈ ಮೇಲೆ ಬರ್ಕೊಂಡೋದ್ರೆ ಸಾಕು, ಹಣ ಅವರು ವಾಪಸ್ ಕೊಡ್ತಾರೆ. ನೀವು ಏನು ಕೊಟ್ಟಿರ್ತೀರಿ ಆ ಹಣ ಅನ್ನೋದು ವಾಪಸ್ ಬರುತ್ತೆ. ಹಾಗಾಗಿ ಈ ಸೀಕ್ರೆಟ್ ಮೆಥಡನ್ನು ಈ ದಿನ ನಾನು ಎರಡು ರೀತಿಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ನೀವು ಸ್ನಾನ ಮಾಡಿ ಈ ನಂಬರನ್ನು ಕೈ ಮೇಲೆ ಬರ್ಕೊಬೋದು. ಅಕಸ್ಮಾತ್ ಇಲ್ಲ ನಾನು ಸ್ನಾನ ಮಾಡೋದು ತುಂಬ ಲೇಟ್ ಆಗುತ್ತೆ ಅನ್ನೋರು ಬೆಳಗ್ಗೆ ಎದ್ದ ತಕ್ಷಣ ನೀವು ವಾರಾಹಿ ಅಮ್ಮನನ್ನು ನೆನೆದು ನೀವು ಈ ನಂಬರನ್ನು ಬರ್ಕೊಬೇಕಾಗತ್ತೆ. ಯಾವಾಗಲೂ ನಾವು ಶುಕ್ರನ ಸ್ಥಾನ ಅಂತಂದರೆ ನಾವು ನಮ್ಮ ಕೈಯಲ್ಲಿ, ನಮ್ಮ ಎಡಗೈಯಲ್ಲಾಗ್ಬೋದು ಬಲಗೈಯಲ್ಲಾಗ್ಬೋದು, ಬೆರಳಿನ ಈ ಕೆಳಭಾಗದಲ್ಲಿ ಶುಕ್ರನ ಸಂಕೇತ, ಶುಕ್ರನನ್ನು ಆ್ಯಕ್ಟಿವೇಟ್ ಮಾಡುವಂಥ ನಂಬರ್ ಕೂಡ ಇದು. ಹಾಗಾಗಿ ಈ ನಂಬರನ್ನು ನೀವು ಬ್ಲೂ ಪೆನ್ನಲ್ಲೇ ಬರ್ಕೊಬೇಕಾಗತ್ತೆ. ಇಪ್ಪತ್ನಾಲ್ಕು ಅಂತ ಬರ್ಕೊಂಡು ಈ ನಂಬರ್ಗೆ ರೌಂಡ್ ಮಾರ್ಕ್ ಮಾಡ್ಕೊಬೇಕಾಗತ್ತೆ. ನೀವು ಮೊದಲು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ಒಂದು ಐದು ನಿಮಿಷಗಳ ಕಾಲ ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಳ್ಳಿ. ಇದನ್ನು ಬೆಳಗ್ಗೆ ಎಂಟು ಗಂಟೆ ಒಳಗಡೆ ಮಾಡಬೇಕಾಗತ್ತೆ. ಸ್ನಾನ ಮಾಡೋಕ್ಕಾಗತ್ತೆ ಅನ್ನೋರು ಸ್ನಾನ ಮಾಡ್ಕೊಂಡು ಮಾಡಿ, ಇಲ್ಲ ನನಗೆ ಸ್ನಾನ ಮಾಡೋದು ತುಂಬ ಲೇಟ್ ಆಗುತ್ತೆ ಅನ್ನೋರು ನೀವು ಕೈಕಾಲು ಮುಖ ತೊಳ್ಕೊಂಡು ಕೂಡ ಬೆಳಗ್ಗೆ ಎದ್ದ ತಕ್ಷಣ ಒಂದು ಜಾಗದಲ್ಲಿ ಕೂತ್ಕೊಂಡು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ನೀವು ಅಮ್ಮ ನನ್ನ ಕಷ್ಟ ಹೀಗಿದೆ, ನನ್ನ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ನೀವು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ಒಂದು ಐದು ನಿಮಿಷಗಳ ಕಾಲ ಕೂತ್ಕೊಂಡು ನೀವು ಅನುಲೋಮ ವಿಲೋಮ ಬರುತ್ತೆ, ಪ್ರಾಣಾಯಾಮ ಬರುತ್ತೆ ಅಂದರೆ ಒಂದು ಐದು ನಿಮಿಷಗಳ ಕಾಲ ಪ್ರಾಣಾಯಾಮ ಮಾಡಿ. ಪ್ರಾಣಾಯಾಮ ಯಾಕೆ ಮಾಡಬೇಕು ಅನ್ನೋದಾದರೆ ನಮ್ಮ ಮೈಂಡು ಕಾಮ್ ಆಗುತ್ತೆ, ಅದಕ್ಕೋಸ್ಕರ. ಅಂದರೆ ನಮ್ಮ ಮೈಂಡು ರಿಲ್ಯಾಕ್ಸ್ ಆಗುತ್ತೆ, ಅದಕ್ಕೋಸ್ಕರ ನಾವು ಪ್ರಾಣಾಯಾಮ ಮಾಡಿ ನಂತರ ನಾವು ವಾರಾಹಿ ದೇವಿಯನ್ನು ನಿಮಗೇನು ಕಷ್ಟ ಇದೆ ಅದನ್ನು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ಸ್ಮರಣೆ ಮಾಡ್ತಾ, ಅಮ್ಮ ನಿಮ್ಮ ಮನಸ್ಸಲ್ಲಿ ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಮನಸ್ಸಲ್ಲೇ ಅಮ್ಮನನ್ನು ಬೇಡ್ಕೋಬೇಕಾಗತ್ತೆ. ಬೇಡಿಕೊಂಡು ಒಂದು ಬ್ಲೂ ಪೆನ್ ತೊಗೊಳ್ಳಿ. ಇದನ್ನು ಬೇರೆ ಯಾವ ಪೆನ್ನಲ್ಲೂ ಬರೆಯೋ ಹಾಗಿಲ್ಲ, ಬ್ಲೂ ಪೆನ್ನಲ್ಲಿ ಮಾತ್ರ ಬರಿಬೇಕಾಗತ್ತೆ. ಬ್ಲೂ ಪೆನ್ನಲ್ಲಿ ಇಪ್ಪತ್ನಾಲ್ಕು, ಇದು ಶುಕ್ರನ ಸಂಖ್ಯೆ ಅಂತಲೂ ಹೇಳ್ಬೋದು. ಹಾಗಾಗಿ ಇಪ್ಪತ್ನಾಲ್ಕು ಅಂತ ಬರೆದು ಇದನ್ನು ನಾನು ಇಲ್ಲಿ ರೌಂಡ್ ಮಾರ್ಕ್ ಮಾಡಿದ್ದೀನಲ್ಲ, ಈ ರೀತಿಯಾಗಿ ನೀವು ರೌಂಡ್ ಮಾರ್ಕ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಬರೆಯೋದ್ರಿಂದ ನಿಮ್ಮ ಏನು ಹಣದ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ. ಇದನ್ನು ಎಷ್ಟು ದಿನಗಳ ಕಾಲ ಮಾಡಬೇಕು ಅನ್ನೋದಾದರೆ ಇಪ್ಪತ್ನಾಲ್ಕು ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಮಾಡ್ಬೋದು ಸ್ನೇಹಿತರೆ. ಈಗ ಸ್ನಾನ ಮಾಡಿದ ತಕ್ಷಣ ಅದು ಹೊರ್ಟೋಗುತ್ತೆ. ನೆಕ್ಸ್ಟ್ ಡೇ ಮತ್ತೆ ನೀವು ಮಾರ್ನಿಂಗು ಕೂತ್ಕೊಂಡು ಇದೇ ರೀತಿಯಾಗಿ ಬರೆದು ನೀವು ಮತ್ತೆ ಇಪ್ಪತ್ನಾಲ್ಕು ದಿನ ಇದೇ ರೀತಿಯಾಗಿ ಬರೀತಾ ಇರಿ. ಇಪ್ಪತ್ತೈದನೇ ದಿನ ನಿಮಗೆ ರಿಸಲ್ಟ್ ಅನ್ನೋದು ಬರುತ್ತೆ. ಯಾಕೆ ಅಂತಂದರೆ ಶುಕ್ರನಾಗೆ ಶುಕ್ರನಿಗೆ ನಾವು ಆ್ಯಕ್ಟಿವೇಟ್ ಮಾಡೋದು, ಶುಕ್ರನಿಗೆ ಸಂಬಂಧಪಟ್ಟಂಥ ನಾವು ಈ ನಂಬರನ್ನು ಬರ್ಕೊಳ್ಳೋದಾಗಲಿ, ಅದರಲ್ಲೂ ನಮಗೆ ಬ್ಲೂ ಪೆನ್ನಲ್ಲಿ ಬರ್ಕೊಳ್ಳೋದ್ರಿಂದ ನಮ್ಮ ಹಣದ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ. ನಿಮ್ಮ ಕೈಯಲ್ಲೇ ನೀವು ಇದನ್ನು ಈ ರೀತಿಯಾಗಿ ನೋಡ್ಬೋದು ಸ್ನೇಹಿತರೆ. ಈ ಭಾಗ ಯಾರಿಗೆ ದಪ್ಪ ಇರುತ್ತೆ ನೋಡಿ, ಆ ಬೆರಳಿನ ಕೆಳಗಡೆ ಶುಕ್ರನ ಭಾಗ ಅಂತ ಹೇಳ್ತೀರಿ. ಈ ಭಾಗ ಯಾರಿಗೆ ದಪ್ಪ ಇರುತ್ತೆ, ಯಾರಿಗೆ ಸಾಫ್ಟಾಗಿರುತ್ತೆ ನೋಡಿ, ಅವ್ರ ಕೈಲಿ ಖಂಡಿತ ದುಡ್ಡಿದ್ದೇ ಇರುತ್ತೆ. ಯಾರಿಗೆಲ್ಲ ಗಟ್ಟಿ ಇರುತ್ತೆ ಆ ಭಾಗ, ಅವರು ಅವ್ರ ಹತ್ರ ದುಡ್ಡೇ ನಿಲ್ಲಲ್ಲ ಅಂತ. ನಾವು ಈ ಶುಕ್ರನಿಗೋಸ್ಕರ ಶುಕ್ರನನ್ನು ಆ್ಯಕ್ಟಿವೇಟ್ ಮಾಡೋದಕ್ಕೋಸ್ಕರ ನಾವು ಪರ್ಫ್ಯೂಮ್ ಆಗಲಿ ಅಥವಾ ಅತ್ತರ್, ನೀವು ಅತ್ತರ್ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಅತ್ತರ್ನ ಒಂದು ಎರಡು ಡ್ರಾಪ್ ಹಾಕಿ ಈ ರೀತಿಯಾಗಿ ನೀವು ಪ್ರತಿದಿನ ರಬ್ ಮಾಡ್ತಾ ಬನ್ನಿ. ಈ ರೀತಿಯಾಗಿ ರಬ್ ಮಾಡೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ, ನಮ್ಮ ಬಡತನ ಅನ್ನೋದು ದೂರ ಆಗುತ್ತೆ. ಎಷ್ಟೆಲ್ಲ ಯಾರ್ಯಾರು ಏನೇನೋ ಸಮಸ್ಯೆಗಳಿಂದ ಬಳಲ್ತಾ ಇರ್ತೀರ, ಹಣದ ಸಮಸ್ಯೆಗಂತೂ ಇದು ತುಂಬಾ ಒಳ್ಳೆ ಉಪಾಯ ಅಂತ ಹೇಳ್ಬೋದು. ಅತ್ತರಿದ್ದರೆ ತುಂಬಾ ಒಳ್ಳೆಯದು. ಇಲ್ಲಾಂದರೆ ಪರ್ಫ್ಯೂಮನ್ನು ಪ್ರತಿದಿನ ನೀವು ಶುಕ್ರನ ಜಾಗ ಅಂತಂದರೆ ನಮ್ಮ ಹೆಬ್ಬೆರಳಿನ ಕೆಳಭಾಗದಲ್ಲಿ ಹಾಕಿ ನೀವು ಆ ಜಾಗದಲ್ಲಿ ಈ ರೀತಿಯಾಗಿ ರಬ್ ಮಾಡೋದ್ರಿಂದ ಕೂಡ ನಿಮಗೆ ಶುಕ್ರ ಆ್ಯಕ್ಟಿವೇಟ್ ಆಗ್ತಾನೆ, ಹಣ ಅನ್ನೋದು ನಿಲ್ಲೋದಕ್ಕೆ ಶುರುವಾಗುತ್ತೆ. ತುಂಬ ಜನ ಹೇಳ್ತಾ ಇದ್ರಿ, ನಾನು ಎಷ್ಟೇ ಸಂಪಾದನೆ ಮಾಡಿದ್ರು ಹಣ ನಿಲ್ತಾ ಇಲ್ಲ, ನಾನು ವ್ಯಾಪಾರ ಮಾಡ್ತಾಯಿದ್ದೀನಿ, ತುಂಬ ವರ್ಷಗಳಿಂದ ವ್ಯಾಪಾರ ಮಾಡ್ತಾಯಿದ್ದೀನಿ, ಆದರೂ ನನಗೆ ವ್ಯಾಪಾರ ಚೆನ್ನಾಗಿ ಆಗ್ತಾ ಇಲ್ಲ ಅನ್ನೋರು ಯಾರು ವ್ಯಾಪಾರ ಮಾಡ್ತಿರಲ್ಲ ಅಂಥವರಂತೂ ಈ ರೀತಿಯಾಗಿ ಮಾಡೋದ್ರಿಂದ ವ್ಯಾಪಾರ ಅನ್ನೋದು ಚೆನ್ನಾಗಿ ಆಗ್ತಾ ಹೋಗುತ್ತೆ. ನಾನು ಮೊದಲೇ ತಿಳಿಸ್ಕೊಟ್ಟಿದ್ದೆ, ಎರಡು ರೀತಿಯಲ್ಲಿ ನಾನು ಈ ಮೆಥಡನ್ನು ತೋರಿಸ್ಕೊಡ್ತೀನಿ ಅಂತಾಗಿ. ಹಾಗಾಗಿ ಒಂದು ಮೆಥಡು ನಿಮ್ಮ ಕೈಯಲ್ಲಿ ಇಪ್ಪತ್ನಾಲ್ಕು ಅಂತ ಬರ್ಕೊಂಡು ರೌಂಡ್ ಅಪ್ ಮಾಡೋದು. ಇನ್ನೊಂದು ಮೆಥಡು ಒಂದು paper, white sheet, plain paper ಅಂದರೆ ಅನ್ರೂಲ್ಡ್ ಇರಬೇಕು, ರೂಲ್ಡ್ ಇರಬಾರ್ದು. ಅನ್ರೂಲ್ಡ್ ಇರುವಂಥ ಒಂದು ಶೀಟ್ ತೊಗೊಂಡು ಅದರಲ್ಲಿ ಒಂದು ಎರಡು ಮೂರು ನಾಲ್ಕು ಅಂತ ಇಪ್ಪತ್ನಾಲ್ಕು ನಂಬರನ್ನು ಬರ್ಕೊಳ್ಳಿ. ಪಕ್ಕದಲ್ಲಿ ಇಪ್ಪತ್ನಾಲ್ಕು ಅಂತ ಬರೆಯೋದು, ಅದರ ಪಕ್ಕ ನಿಮ್ಮ ಹೆಸರು ಬರೆಯೋದು. ನಾನಿಲ್ಲಿ ಇಪ್ಪತ್ನಾಲ್ಕು ಅಂತ ಬರೆದಿದ್ದೀನಿ, ನನ್ನ ಹೆಸರು ಇಲ್ಲಿ ಶುಭ ಅಂತ ನಾನಿಲ್ಲಿ ಶುಭ ಅಂತ ಬರೆದಿದ್ದೀನಿ. ಶುಭ ಅನ್ನೋ ಜಾಗದಲ್ಲಿ ನಿಮ್ಮ ಹೆಸರು ಬರೀಬೇಕಾಗತ್ತೆ. ಇದನ್ನು ಕೂಡ ನೀವು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನೀವು ಇದನ್ನು ಮಾಡ್ಬೋದು, ಅಥವಾ ಸ್ನಾನ ಮಾಡಿಕೊಂಡು ಎಂಟು ಗಂಟೆ ಒಳಗಡೆ ಈ ರೀತಿಯಾಗಿ ಬರೀಬೋದು. ಅಂದರೆ ನಿಮ್ಮ ಹೆಸರನ್ನು ಬರೀಬೇಕಾಗತ್ತೆ. ಇಪ್ಪತ್ತು ನಾಲ್ಕು ಸಾರಿ ನೀವು ಇಪ್ಪತ್ನಾಲ್ಕು ಅಂತ ಬರೆಯೋದು, ನಿಮ್ಮ ಹೆಸರು ಬರೆಯೋದು, ಇಪ್ಪತ್ನಾಲ್ಕು ಅಂತ ಬರೆಯೋದು, ನಿಮ್ಮ ಹೆಸರು ಬರೆಯೋದು, ಈ ರೀತಿಯಾಗಿ ಇಪ್ಪತ್ನಾಲ್ಕು ದಿನಗಳ ಕಾಲ ಬರೀಬೇಕಾಗತ್ತೆ. ಇಪ್ಪತ್ನಾಲ್ಕು ದಿನ ಆದ ಮೇಲೆ ನಿಮಗೆ ಇಪ್ಪತ್ತೈದನೇ ದಿನಕ್ಕೆ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಅಂದರೆ ನೀವು ಮೊದಲು ನೀವು ಇದನ್ನು ಬರೆಯೋದಕ್ಕೂ ಮೊದಲು ನೀವು ವಾರಾಹಿ ದೇವಿಯನ್ನು ಸ್ಮರಣೆ ಮಾಡ್ಕೊಬೇಕು. ನಿಮಗೇನು ಕಷ್ಟ ಇದೆ ಅದನ್ನು ಅಮ್ಮನ ಹತ್ರ ಹೇಳ್ಕೊಬೇಕು. ಅಮ್ಮ, ನನಗೆ ಈ ಥರ ಕಷ್ಟ ಇದೆ, ನಾನು ಎಷ್ಟೇ ದುಡಿದ್ರೂ ನನ್ನ ಕೈಲಿ ಹಣ ನಿಲ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನನಗೆ ಹಣ ನಾನು ಯಾರಿಗೋ ಒಬ್ರಿಗೆ ಕೊಟ್ಬಿಟ್ಟಿದ್ದೀನಿ, ಹಣ ವಾಪಸ್ಸೇ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ಈಗ ಬಿಸ್ನೆಸ್ ಮಾಡಬೇಕು ಅಂತಿದ್ದೀನಿ, ನನಗೆ ಒಳ್ಳೆ ಬಿಸ್ನೆಸ್ ಯಾವುದಾದ್ರೂ ಒಳ್ಳೆ ಬಿಸ್ನೆಸ್ ಬೇಕು, ಒಳ್ಳೆ ಬಿಸ್ನೆಸ್ ಬರೋವಂಥ ಒಂದು ಐಡಿಯಾ ಬೇಕು, ಬಿಸ್ನೆಸ್ ಆಗಬೇಕು ಅನ್ನೋದಾಗಲಿ, ಈ ರೀತಿಯಾಗಿ ನಿಮ್ಗೆ ಏನೇ ಅಂದರೂ ಕೂಡ ನೀವು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ನೀವು ಆ ಇಪ್ಪತ್ನಾಲ್ಕು ಅಂತ ಬರೆದು ನಿಮ್ಮ ಹೆಸರು ಬರೀಬೇಕಾಗತ್ತೆ. ಇದನ್ನು ನೀವು ಎರಡೂ ಕೂಡ ಮಾಡ್ಬೋದು. ಎರಡೂ ಕೂಡ ಮಾಡಿದ್ರೆ ಬೇಗನೆ ರಿಸಲ್ಟ್ ಸಿಗುತ್ತೆ. ಅಂದರೆ ನಿಮ್ಮ ಕೈಯಲ್ಲಿ ಇಪ್ಪತ್ನಾಲ್ಕು ಅಂತ ಬರ್ಕೊಳ್ಳೋದು, ಹಾಗೆಯೇ ಆ ವೈಟ್ ಶೀಟಲ್ಲಿ ನೀವು ಇಪ್ಪತ್ನಾಲ್ಕು ಅಂತ ಬರೆಯೋದು, ಅದರ ಪಕ್ಕ ನಿಮ್ಮ ಹೆಸರನ್ನು ಬರೆಯೋದು. ಈ ರೀತಿಯಾಗಿ ಇಪ್ಪತ್ನಾಲ್ಕು ದಿನ ಮಾಡ್ತಾ ಬನ್ನಿ. ನಿಮ್ಮ ಹಣದ ಸಮಸ್ಯೆ ಎಂತಹ ಸಮಸ್ಯೆ ಇದ್ದರೂ, ಕೆಲಸ ಸಿಗ್ತಾ ಇಲ್ಲ, ಕೆಲಸ ಹುಡುಕ್ತಾ ಇದ್ದೀನಿ ಅನ್ನೋರಾಗಲಿ, ಅಥವಾ ನನಗೆ ಪ್ರಮೋಷನ್ ಬೇಕು, ಏಕೆಂದರೆ ಪ್ರಮೋಷನ್ ಆದರೆ ತಾನೇ ಹಣ ಜಾಸ್ತಿ ಬರೋದು, ಕೆಲಸ ಹುಡುಕ್ತಾ ಇದ್ದರೆ ಕೆಲಸ ಸಿಕ್ಕಿದ್ರೆ ತಾನೇ ಹಣ ಬರೋದು. ಈ ರೀತಿಯಾಗಿ ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ನೀವು ಬಗೆಹರಿಸ್ಕೊಬೋದು. ಇಪ್ಪತ್ನಾಲ್ಕಂತ ಶೀಟಲ್ಲಿ ಬರೆದು ನಿಮ್ಮ ಹೆಸರು ಬರೆದಿರ್ತೀರ. ನಂತರ ಏನು ಮಾಡಬೇಕು ಅನ್ನೋರಾದರೆ ನೀವು ಒಂದು ಅರಳಿ ಮರದ ಕೆಳಗಡೆ ಅಥವಾ ಬೇವಿನ ಮರದ ಕೆಳಗಡೆ ಆಗಲಿ ಅಥವಾ ತೆಂಗಿನ ಮರದ ಕೆಳಗಡೆ ಕೂಡ ಈ ಪೇಪರನ್ನು ಹಾಕ್ಬೋದು. ಹರಿಯೋ ನೀರಿತ್ತು ಅಂದರೆ ಹರಿಯೋ ನೀರಲ್ಲೂ ಕೂಡ ಈ ರೀತಿಯಾಗಿ ಬಿಡ್ಬೋದು. ಅದನ್ನು ಹರಿಯೋ ನೀರಲ್ಲಿ ಬಿಟ್ರೂ ಒಳ್ಳೆಯದು. ನಿಮಗೆ ಇಪ್ಪತ್ನಾಲ್ಕು ದಿನದಲ್ಲಿ ನಿಮಗೆ ರಿಸಲ್ಟ್ ಅನ್ನೋದು ಸಿಗ್ತಾ ಹೋಗುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಯಾರಿಗೆಲ್ಲ ಸಮಸ್ಯೆ ಇದೆ, ಯಾರಿಗೆಲ್ಲ ಪ್ರಾಬ್ಲಮ್ ಇದೆ ಅನ್ನೋರು ಎಲ್ಲರೂ ಈ ರೀತಿಯಾಗಿ ಮಾಡ್ಕೊಳ್ಳಿ. ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಿದಾಳೆ. ಇಷ್ಟೊಂದು ಜನಕ್ಕೆ ಅಮ್ಮ ಒಳ್ಳೇದು ಮಾಡಿದಾಳೆ. ಅಮ್ಮ ಅಂತ ನೀವು ಭಕ್ತಿ ಶ್ರದ್ಧೆಯಿಂದ ಕರೆದ್ರೆ ಸಾಕು, ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಪ್ಪತ್ನಾಲ್ಕು ಅಂತ ಬರೆಯೋದಾಗಲಿ ಅಥವಾ ನೀವು ಶುಕ್ರನನ್ನು, ಅಂದರೆ ನಮ್ಮ ಕೈಯಲ್ಲೇ ಶುಕ್ರ ಇರ್ತಾನೆ, ಆ ಶುಕ್ರನನ್ನು ನಾವು ಆ್ಯಕ್ಟಿವೇಟ್ ಮಾಡ್ಕೊಬೇಕು. ಪರ್ಫ್ಯೂಮ್ ಹಾಕೋದಾಗಲಿ ಅಥವಾ ಅತ್ತರಲ್ಲಿ ಆ ಜಾಗದಲ್ಲಿ ಅತ್ತರು ಉಜ್ಜೋದಾಗಲಿ, ನಿಮ್ಮ ಕೈ ನೋಡ್ಕೊತಿದ್ರೇ ನಿಮಗೆ ಹಣ ಹೆಚ್ಚು ಬರೋದಾದರೆ ನಿಮ್ಮ ಕೈ ತುಂಬಾ ಸಾಫ್ಟ್ ಇರುತ್ತೆ. ಆ ಜಾಗ ಶುಕ್ರನ ಜಾಗ ತುಂಬ ದಪ್ಪವಾಗಿರುತ್ತೆ, ಅಂದರೆ ಉಬ್ಬಿರುತ್ತೆ. ಅದನ್ನು ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಕೈಯಲ್ಲಿ ಹಣ ನಿಲ್ಲುತ್ತೋ ಇಲ್ವೋ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಮೆಥಡನ್ನು ಎಲ್ಲರೂ ಉಪಯೋಗಿಸಿ. ಎರಡೂ ಮೆಥಡನ್ನು ನೀವು ಅಟ್ ಅ ಟೈಮ್ ಶುರು ಮಾಡಿ. ಅಂದರೆ ಇದನ್ನು ಯಾವ ದಿನ ಬೇಕಾದರೂ ಶುರು ಮಾಡ್ಬೋದು ನೀವು. ಹಾಗಾಗಿ ಬೆಳಗ್ಗೆ ಟೈಮ್ ಆದಷ್ಟು ಅರ್ಲಿ ಮಾರ್ನಿಂಗ್ ಇದನ್ನು ಸ್ನಾನ ಮಾಡಿಕೊಂಡು ನೀವು ಬರೆಯೋದಾಗಲಿ, ಅಥವಾ ಸ್ನಾನ ಮಾಡೋಕ್ಕೆ ತುಂಬ ಲೇಟ್ ಆಗುತ್ತೆ ಅನ್ನೋರು ಮಾತ್ರ ನೀವು ಕೈಕಾಲು ಮುಖ ತೊಳ್ಕೊಂಡು ಬರ್ಕೊಳ್ಳಿ. ಇಲ್ಲ ಅಂತಂದರೆ ಸ್ನಾನ ಮಾಡಿನೇ ನೀವು ಬರ್ಕೊತಾ ಬನ್ನಿ. ಪ್ರತಿದಿನವೂ ಬರೀಬೇಕು. ಇಪ್ಪತ್ತ ನಾಲ್ಕು ದಿನಗಳ ಕಾಲ ಬರೀತಾ ಬನ್ನಿ. ಖಂಡಿತ ನಿಮಗೆ ಇದು ರಿಸಲ್ಟ್ ಅನ್ನೋದು ಸಿಗುತ್ತೆ. ವಾರಾಹಿ ದೇವಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ನಿಮಗೆ ಹುಷಾರು ಬೇರೆ ಇಲ್ಲ, ವಾಯ್ಸ್ ಬೇರೆ ತುಂಬ ವಾಯ್ಸು ಹೋಗಿದೆ, ಆದ್ರೂ ನಾನು ವಿಡಿಯೋ ಮಾಡಬೇಕು, ಒಳ್ಳೆ ವಿಷಯನ ತಿಳಿಸ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ವಿಡಿಯೋ ಮಾಡಿದ್ದೀನಿ. ಎಲ್ಲರೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.